ಪ್ರತಿ ಸರಿ ಮಾಡೋ ನಿಂಬೆಹಣ್ಣು ಚಿತ್ರಾನ್ನ ಥರ ಅಲ್ದಿರ ಈ ಸರಿ ನಾನು ಸಬ್ಸಿಗೆ ಸೊಪ್ಪನ್ನ ಬಳಸಿ sabsige soppu chitranna ಮಾಡ್ತಿದ್ದೀನಿ. ಯಾವ ಥರ ಮಾಡೋದಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಕಟ್ಟಿನಷ್ಟು ಸಬ್ಸಿಗೆ ಸೊಪ್ಪನ್ನ ತಗೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಕರ್ನಾಟಕ ಸೈಡ್ ಎಲ್ಲರಿಗೂ ಗೊತ್ತು sabsige soppu ಅಂದರೆ ಏನು ಅಂತ ಹೇಳಿ. ಆದರೆ ಆಂಧ್ರ ಸೈಡ್ ಅವ್ರಿಗೆ sabsige soppu ಅಂದರೆ ಅಷ್ಟು ಗೊತ್ತಿಲ್ಲ, ಯಾಕಂದರೆ ಆ ಕಡೆ ಅಷ್ಟು ಬಳಕೆ ಮಾಡೋದಿಲ್ಲ. ಸೊ ಹಾಗಾಗಿ ಇದೊಂದು ವಿಷಯನ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಈಗೇನು ಅಂದರೆ sabsige soppu ಈ ಥರ ನೀಟಾಗಿ ಕಟ್ ಮಾಡಿದ್ದಾದಮೇಲೆ ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ಏನಕ್ಕೆ ಅಂದರೆ ಅದರಲ್ಲಿ ಮಣ್ಣೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಟೂ ಟು ತ್ರೀ ಟೈಮ್ಸ್ ಆದರೂ ನೀಟಾಗಿ ವಾಶ್ ಮಾಡ್ಕೋಬೇಕು ಪ್ರಾಪರಾಗಿ. ಆ ಥರ ಮಾಡೋದ್ರಿಂದ ಏನಾದರೂ ಮಣ್ಣು ಅಥವಾ ಏನಾದ್ರು ಡಸ್ಟ್ ಏನಾದ್ರು ಇದ್ದರೆ ಸ್ವಲ್ಪ ಕ್ಲೀನ್ ಆಗೋಗುತ್ತೆ. ಈ ಥರ ನೀಟಾಗಿ ನಾವು ಸಬ್ಸಿಗೆ ಸೊಪ್ಪನ್ನ ಕ್ಲಾ ಕಟ್ ಮಾಡಿ ಕ್ಲೀನ್ ಮಾಡಿ ಒಂದು ಸೈಡಿಗೆ ಎತ್ತಿಟ್ಕೋಬೇಕು. ಈಗ ನೆಕ್ಸ್ಟ್ ಬೇಕಾಗಿರುವ ಸಾಮಗ್ರಿಗಳು ಕರಿಬೇವಿನ ಸೊಪ್ಪು, ಹಾಗೆ ಎರಡು ಈರುಳ್ಳಿ, ಒಂದು ಐದು ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ ಅನ್ನೋದು ಒಂದು ಸ್ವಲ್ಪ ನೀವು ಖಾರ ನೋಡಿ ತೊಗೋಬೋದು. ಇಲ್ಲಿ ನಾನು ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ ಒಂದು ಐದು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಯಾವುದೇ ಆಗಲಿ ಯಾವ ಸೊಪ್ಪು ತೊಗೊಂಡ್ರು ನಾವು ನೀಟಾಗಿ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಅದರಲ್ಲಿ ಮಣ್ಣು ಥರ ಏನಾದ್ರು ಇದ್ದರೆ ತಿನ್ಬೇಕಾದ್ರೆ ಸರಿ ಇರೋದಿಲ್ಲ. ಸೊ ಈಗ ನಾನು ಏನು ಮಾಡ್ತಿದ್ದೀನಿ ಅಂದರೆ ಫೈನ್ ಚಾಪ್ ಮಾಡ್ಕೋತಿದ್ದೀನಿ ಒಂದೆರಡು ಈರುಳ್ಳಿ ಅಂತಲೂ. ಇನ್ನೊಂದು ಚಾಪರೂ ಇತ್ತು, ಬಟ್ ಈ ಥರ ಕೈಯಲ್ಲಿ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ನೀಟಾಗಿ ಸ್ಲೈಸ್ ಬರುತ್ತೆ ಅಂತ ಹೇಳಿ. ಅದ್ರ ಜೊತೆಗೆ ಈ ಥರ ಮೆಣಸಿನ್ಕಾಯಿನ ಖಾರ ಜಾಸ್ತಿ ಬರಬೇಕು ಅಂದರೆ ಸಣ್ಣಕ್ಕೆ ಹೆಚ್ಚಬೇಕು ನಾವು. ಸೊ ಹಾಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕೂಡ ಸಣ್ಣಕ್ಕೆ ಈ ಥರ ಹೆಚ್ಚಿದ್ದೀನಿ. ಅದ್ರ ಜೊತೆಗೆ ಇಷ್ಟು ಬೇಕಾಗಿರುವ ಸಾಮಗ್ರಿಗಳು ಮುಂದೆ ಹೇಳ್ತಾ ಹೋಗ್ತೀನಿ, ಕೇಳಿಸ್ತಾ ಹೋಗ್ತಾ ಇರಿ, I mean ಕೇಳಿಸ್ಕೊತಾ ಇರಿ. ಫಸ್ಟಿಗೆ ಸ್ಟವ್ ಆನ್ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಕಡಲೆ ಬೀಜ, ನನಗಂತೂ ಕಡಲೆ ಬೀಜ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ತಿನ್ನೋಕೆ ಇಷ್ಟ ಆಗುತ್ತೆ. ಕಡಲೆ ಬೀಜ ಸ್ವಲ್ಪ ರೋಸ್ಟ್ ಆಗಿದ್ದಾದಮೇಲೆ ಅದರಲ್ಲಿ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ. ಇದು ಕೆಲವ್ರಿಗೆ ಇಷ್ಟ ಆಗಲ್ಲ, ಕಡಲೆಬೇಳೆ ಉದ್ದಿನಬೇಳೆ ಜಾಸ್ತಿ ಹಾಕೋದ್ರಿಂದ ಹಲ್ಲೆಲ್ಲ ನೋವು ಬರುತ್ತೆ ಕಟ್ರೂಮ್ ಅಂತ ತಿನ್ನಬೇಕಾದ್ರೆ ಅಂತ. ಸೊ ಅಂಥವ್ರಿದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ಇಲ್ಲಿ ಸಣ್ಣದಾಗಿ ಹೆಚ್ಚಿರುವಂಥ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಹಾಗೆ ಒಂದು ಮೂರು ರೆಬ್ಬೆ ಅಷ್ಟು ನಾನಿಲ್ಲಿ ಕರ್ಬೇವಿನ ಸೊಪ್ಪು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಿಂಗು, ಹಾಗೆ ಸ್ವಲ್ಪ ಉಪ್ಪನ್ನ ಹಾಕಿ ಸ್ವಲ್ಪ ನೀಟಾಗಿ ಕಲಿಸ್ಕೋಬೇಕು. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಅನ್ನೋದು ಸ್ವಲ್ಪ ಬೇಗ ಬೇಯುತ್ತೆ. ಹಾಗೆ ಇದರಲ್ಲಿ ನಾನು ಸ್ವಲ್ಪ ರೆಡ್ ಚಿಲ್ಲೀಸ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನ, ಈ ಥರ ಅರಿಶಿನ ಹಾಕಿದಾದ್ಮೇಲೆ ಚೆನ್ನಾಗಿ ಕಲಸಿದಾದ್ಮೇಲೆ ನಮಗೆ ಫ್ಲೇವರಿಗೋಸ್ಕರ ಸ್ವಲ್ಪ ಅಂದರೆ sabsige soppu ಆ್ಯಡ್ ಮಾಡೋಕ್ಕಿಂತ ಮುಂಚೆ ನಾವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಸ್ವಲ್ಪ ರೋಸ್ಟ್ ಮಾಡಿದ್ದಾದಮೇಲೆ ಈ ಥರ ಸಬ್ಸಿಗೆ ಸೊಪ್ಪನ್ನ ನೀವು ತೊಳೆದಿಟ್ಟಿದ್ರಲ್ಲ, ಸೊ ಅವಷ್ಟನ್ನು ಆ್ಯಡ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷದವರೆಗೆ ಚೆನ್ನಾಗಿ ಈ ಥರ ರೋಸ್ಟ್ ಆಗಿದ್ದಾದಮೇಲೆ ಫುಲ್ಲು ಲೋ ಫ್ಲೇಮಲ್ಲಿ ತಿರುಗಿಸಿದ್ದಾದಮೇಲೆ ಈ ಥರ ತುರಿದಿರುವಂತಹ ಕಾಯಿ, ಹಾಗೆ ಸ್ವಲ್ಪ ನಿಂಬೆ ಹುಳಿ ಇದಿಷ್ಟನ್ನು ಹಾಕಿ ಮತ್ತೊಮ್ಮೆ ನೀಟಾಗಿ ಕಲಸಿ. ನಿಜ ಹೇಳ್ತಿದ್ದೀನಿ, ನಾವು ನಾರ್ಮಲ್ ತಿನ್ನೋ lemon riceಗಿನ್ನ ಈ sabsige soppu chitranna ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ cook ಮಾಡಿದ್ದಾದಮೇಲೆ ಆಫ್ ಮಾಡಿ ಸ್ವಲ್ಪ ರೈಸ್ ಹಾಕಿ ಈ ಥರ ಕಲಿಸ್ತಾ ಇದ್ದರೆ ನಿಜವಾಗ್ಲೂ ಕಣ್ರಿ ತಿನ್ನಲು ಮಾತ್ರ ಸಖತ್ತಾಗಿರುತ್ತೆ. ಮಕ್ಳಿಗೂ ಇದೊಂಥರ ನ್ಯೂ ಎಕ್ಸ್ಪಿರಿಮೆಂಟ್ ಥರನೇ ಅನಿಸುತ್ತೆ. ಸೊ ಲಾಸ್ಟಿಗೆ ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ತಿಂತಾಯಿದ್ರೆ ಸವಿಯಲು ತುಂಬ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಈ ವಿಡಿಯೋಗೆ ಫಸ್ಟ್ ಟೈಮ್ ಬಂದಿರೋ ಥರ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸರಿ, ಮತ್ತಷ್ಟು ವೀಡಿಯೋಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.